ಇದು ಪ್ರೋಟೀನ್ ಮಿಲ್ಕು ಹೌದು, ಹಾಗೆಯೇ ಸಣ್ಣ ಇರೋರು ದಪ್ಪ ಆಗೋಕ್ಕೆ ಒಂದು ಬೆಸ್ಟು milk shake ಅಂತ ಹೇಳ್ಬೋದು. ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತಿನ ರೆಸಿಪಿ ಅಂದರೆ Protein Milk Shake ಅಥವಾ energy drink ಅಂತ ಹೇಳ್ಬೋದು. ಈ ಜಿಮ್ಗೆಲ್ಲ ಹೋಗಿ ಅಥವಾ ವಾಕಿಂಗ್ ಆ ಥರ ಎಲ್ಲ ಹೋಗಿ ಬಂದವ್ರಿಗೆ ಈ ಥರ ಒಂದು ಮಿಲ್ಕ್ ಶೇಕು ಸಿಕ್ಕಾಪಟ್ಟೆ ಎನರ್ಜಿ ಕೊಡುತ್ತೆ ಮತ್ತು ಇದು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ 4ರಿಂದ 5 ಸ್ಪೂನು ಹುರ್ಗಡ್ಲೆ ತಗೋತಾ ಇದ್ದೀನಿ. ಇದನ್ನಷ್ಟೇ ಪೌಡ್ರ್ ಮಾಡ್ಕೋತೀನಿ. ನೋಡಿ, ಈಗ ನೈಸ್ ಪೌಡ್ರ್ ಆಗಿದೆ. ನೋಡಿದ್ರಲ್ವಾ, ನೈಸ್ ಪೌಡ್ರ್ ಆಗಿದೆ. ಇದನ್ನು ತಗೋತಾ ಇದ್ದೀನಿ ಸಪ್ರೇಟಾಗಿ. ಈಗ 4ರಿಂದ 5 ಸ್ಪೂನಷ್ಟು ಅದೇ ಹುರ್ಗಡ್ಲೆ ಹಿಟ್ಟನ್ನು ಇನ್ನೊಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 4 ಖರ್ಜೂರ, 4ರಿಂದ 5 ಗೋಡಂಬಿ, ಒಂದು 6ರಿಂದ 8 ಬಾದಾಮ್ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಹಣ್ಣಾಗಿರೋ ಪಚ್ಚ ಬಾಳೆಹಣ್ಣು ತಗೊಂಡಿದ್ದೀನಿ. ಚುಕ್ಕೆ ಬಾಳೆಹಣ್ಣಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ನೀವು ಕಲ್ ಸಕ್ಕರೆ ಹಾಕೋಬೋದು ಅಥವಾ ಸಕ್ಕರೆ ಹಾಕೋಬೋದು, ಇಲ್ಲ ಅಂದರೆ ಜೇನುತುಪ್ಪನೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಮತ್ತಷ್ಟು ಟೇಸ್ಟಿಯಾಗಿ ಮಾಡೋಕ್ಕೆ ನಾನು ಇಲ್ಲಿ ಸ್ವಲ್ಪ ಚಕ್ಕೆ ತುಂಡು ತಗೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿ ತಗೊಂಡಿದ್ದೀನಿ. ಇದು ತುಂಬಾ ರುಚಿ ಕೊಡುತ್ತೆ ಮತ್ತು ಏಲಕ್ಕಿ ಹಾಕಿರೋದ್ರಿಂದ ಪರಿಮಳನೂ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಸೇರಿಸಿ ಸ್ವಲ್ಪನೇ ಹಾಲು ಹಾಕಿ ರುಬ್ಕೋಬೇಕು. ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಹಾಲನ್ನ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಫೈನ್ ಪೇಸ್ಟ್ ಆಗಿದೆ. ಈಗ ಇದಕ್ಕೆ ನೀವು ಎಷ್ಟು ಹಾಲು ಬೇಕೋ ಅಥವಾ ನೀರು ಬೇಕೋ ಅದನ್ನು ಸೇರಿಸ್ಕೊಳ್ಳಿ. ನಿಮ್ಮ ರುಚಿಗೆ ತಕ್ಕನಾಗೆ ನೀವು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಸರ್ವಿಂಗ್ ಗ್ಲಾಸ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈ energy drink ಮಕ್ಕಳು ಇಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಕುಡಿಬೋದು. ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ ಮತ್ತು ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ ಮತ್ತು ಎನರ್ಜಿ ಕೊಡುತ್ತೆ. ಅದರಿಂದ ನೀವು ಎಲ್ಲರೂ ತಗೋಬೋದು. ದಪ್ಪ ಇದ್ದೀನಿ ಅಂತ ಡಯಟ್ ಮಾಡೋರು ಇದನ್ನು ಮಾರ್ನಿಂಗಲ್ಲಿ ನೀವು ತಗೊಳ್ಳಿ. ಆದರೆ ಮಧ್ಯದಲ್ಲಿ ಏನು ತಿನ್ನೋಕೆ ಹೋಗ್ಬಿಡಿ, ಡೈರೆಕ್ಟ್ ಮಧ್ಯಾಹ್ನ ಊಟ ಮಾಡಿ. ಮನೆಯಲ್ಲಿ ಲೇಡೀಸು ಅಷ್ಟೇ ಇದನ್ನು ವಾರಕ್ಕೊಂದು ಸಾರಿ ಅಥವಾ ಆಲ್ಟರ್ನೇಟ್ ಡೇಸ್ಗೆ ಇದನ್ನು ತಗೊಳ್ಳಿ. ನಾವು ಕೆಲಸ ಮಾಡ್ತಾ ಮಾಡ್ತಾ ಟಿಫನ್ ಮಾಡೋದನ್ನೇ ಮರೆತ್ಬಿಡ್ತೀವಿ. ಅಂದರೆ 11 ಗಂಟೆ ಮೇಲೆ 11:30 ಮೇಲೆ ತಿಂಡಿ ತಿನ್ನೋದು ಆ ಥರ ಮಾಡ್ತೀವಿ. ಆದ್ದರಿಂದ ಇದನ್ನು ಒಂದು 8 to 8:30 ಹಂಗೆ ಇದನ್ನು ತಗೊಳ್ಳಿ. ನೀವು ಆರಾಮಾಗಿ ಕೆಲಸ ಮಾಡ್ಬೋದು, ಎಲ್ಲೂ ಸುಸ್ತು ಅನಿಸಲ್ಲ ನಿಮಗೆ. ದಯವಿಟ್ಟು ಇದನ್ನು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಮಕ್ಳಿಗೂ ಕೊಡಿ, ಸಿಕ್ಕಾಪಟ್ಟೆ ಎನರ್ಜಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಶುಭ ದಿನ.